Hello friends, ಹೇಗಿದ್ದೀರಾ? ಗ್ಲೋಬಲ್ ಎನ್ ಎಕ್ಸ್ ನ್ಯೂಸ್ಗೆ ಸ್ವಾಗತ. ನಾನು ನಿಂಗಪ್ಪ ಹುಲ್ಲೂರು. ಕೊಯ್ದಿಲ್ಲ, ಕೀಚಿಲ್ಲ, ಕೊರ್ದಿಲ್ಲ, ಸುದ್ದಿ ಸುದ್ದಿಯನ್ನಾಗಿ ನಿಮಗೆ ತಲುಪಿಸುತ್ತೇನೆ. ಬನ್ನಿ ಫ್ರೆಂಡ್ಸ್, ಸುದ್ದಿಯಲ್ಲಿ ಮುಂದುವರೋಣ. ನೋಡಿ ಫ್ರೆಂಡ್ಸ್, ಬೆಂಗಳೂರಲ್ಲಿ ನಿನ್ನೆ ನಡೆದಂಥ ಘಟನೆ. ಜನವರಿ ಐದರಂದು ಬೆಂಗಳೂರಲ್ಲಿ ರಾಮಮೂರ್ತಿ ನಗರದಲ್ಲಿ ಶರ್ಮಿಳಾ ಎಂಬ ಮಹಿಳೆಯನ್ನು ಉಸಿರುಗಟ್ಟಿಸಿ ಸಾಯಿಸಿದ್ದ ಕೇಸ್ ಇದು ಇವಾಗ ಪೊಲೀಸರ ಬೆಳಕಿಗೆ ಬಂದಿದೆ. ಟ್ವಿಸ್ಟ್, ಇದು ಆತ್ಮಹತ್ಯೆ ಅಲ್ಲ, ಕೊಲೆ ಎಂದು ಬೆಳಕಿಗೆ ಬಂದಿದೆ. ಏನು ಫ್ರೆಂಡ್ಸ್, ಇದು ನಡೆದಿದ್ದ ಘಟನೆ ಎಂದು ಮಾಹಿತಿ ಎಂದರೆ, ಹದಿನೆಂಟು ವರ್ಷದ ಹುಡುಗ ಮೂವತ್ತ್ನಾಲ್ಕು ವರ್ಷದ ವಯಸ್ಸಿನ ಹುಡುಗಿಯನ್ನು ಪ್ರೀತಿ ಮಾಡುತ್ತಿದ್ದ. ಆದರೆ ಪ್ರೀತಿಯಲ್ಲಿ ಇಬ್ಬರದು ಒಟ್ಟಿಗೆ ಪ್ರೀತಿ ಇರಲಿಲ್ಲ. ಹುಡುಗ ಅವನ ಅವಳನ್ನು ಪ್ರೀತಿಸುತ್ತಿದ್ದ. ಆಕಿ ಕರೆದುಗುಟ್ಟಲೆ ಅವನ ಅವನ ಜೊತೆ ಖುಷಿಯಿಂದ ಸ್ಮೈಲ್ ಕೊಟ್ಟು ಮಾತಾಡುತ್ತಿದ್ದಳು ಎಂಬ ಕಾರಣಕ್ಕೆ ಅವನು ಅವಳನ್ನು ಪ್ರೀತಿಸಿ ಆಕೆ ಒಪ್ಪಲಾರದೆ ಇವನು ಅವಳನ್ನು ಸಾಯಿಸಿ ಬಿಟ್ಟಿದ್ದಾನೆ. ಯಾವ ಥರ ಅಂದರೆ, ಇದು ಫುಲ್ ಸ್ಟೋರಿ ಏನಿದೆ ಏನಿದೆ ಅಂದರೆ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ನಡೆದಂಥ ಇದು ಘಟನೆ. ರಾಮಮೂರ್ತಿ ನಗರದಲ್ಲಿ ಸಂಭವಿಸಿದ್ದ ಬೆಂಕಿ ಅವಘಡದಲ್ಲಿ ಉಸಿರುಗಟ್ಟಿಸಿ ಮಹಿಳೆಯನ್ನು ಟಿಕ್ಕಿ ಸಾವನ್ನಪ್ಪಿಸಿರುವ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಪ್ರೀತಿ ನಿರಾಕರಿಸಿದ್ದಕ್ಕೆ ಯುವಕ ಆಕೆಯನ್ನು ಕೊಲೆ ಮಾಡಿರುವುದು ಬೆಳಕಿಗೆ ಸಿಕ್ಕಿಗೆ ಬಂದಿದೆ. ಶರ್ಮಿಳಾ ಎಂಬ ಮೂವತ್ತ್ನಾಲ್ಕು ವರ್ಷದ ಇದು ದುರ್ದೈವಿ ಮೂಲತಃ ಮಂಗಳೂರಿನವಳು. ಪಾಪ ಒಂದು ವರ್ಷದ ಹಿಂದೆ ಹಿಂದೆಯಷ್ಟೇ ಬೆಂಗಳೂರಿಗೆ ಒಂದು ಜಾಬ್ ಮಾಡಲೆಂದು ಬೆಂಗಳೂರಿಗೆ ಬಂದಿದ್ದಳು. ಆದರೆ ಆಕೆ ಆಕ್ಸೆಂಚರ್ ಸಾಫ್ಟ್ವೇರ್ ಎಂಬ ಕಂಪನಿಯಲ್ಲಿ ಕೆಲಸಕ್ಕಾಗಿ ಒಳ್ಳೆಯ ಸಂಬಳದ ಮತ್ತು ಒಳ್ಳೆಯ ಕಂಪನಿಯಲ್ಲಿ ಜಾಬ್ ಮಾಡ್ತಿದ್ದಳು. ಇಂಜಿನಿಯರಿಂಗ್ ಆಗಿ ಒಂದು ವರ್ಷ ಮುಗಿಸಿ ಎರಡನೇ ವರ್ಷಕ್ಕೆ ಬೆಂಗಳೂರಿಗೆ ಬಂದು ವಾಸವಾಗಿದ್ದಳು ಬೆಂಗಳೂರು ಸಿಲಿಕಾನ್ ಸಿಟಿಯಲ್ಲಿ. ಇದು ತಿಳಿದು ಬಂದಿದೆ ಇಷ್ಟು ಮಾಹಿತಿ. ಆದರೆ ಜನವರಿ ಮೂರರಂದು ಘಟನೆ ನಡೆದಿತ್ತು. ಜನವರಿ ಐದರಂದು ಬೆಳಕಿಗೆ ಬಂದಿದೆ ಇದು ಘಟನೆ. ಘಟನೆಯ ನಡೆದ ದಿನ ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಶರ್ಮಿಳಾ ವಾಸವಾಗಿದ್ದ ಫ್ಲ್ಯಾಟಿನ ರೂಮ್ ಒಂದರಲ್ಲಿ ಬೆಂಕಿ ಹೊತ್ತಿಕೊಂಡು ಉರಿಯುತ್ತಿತ್ತು ಗದಗದ. ಅಲ್ಲಿ ಹೊಗೆ ಆವರಿಸಿದ್ದ ಅದನ್ನು ನೋಡಿದ ಮನೆ ಮಾಲ ಮಾಲೀಕ ಭಯಗೊಂಡು ವಿಜಯೇಂದ್ರ ಎಂಬ ಮೂರ್ತಿ ಪೊಲೀಸರಿಗೆ ಫೋನ್ ಮಾಡಿದ. ಕೂಡಲೇ ಪೊಲೀಸರು ಆಗಮಿಸಿ ಸ್ಥಳಕ್ಕೆ ಬಂದರು. ಪೊಲೀಸರು ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ಹಚ್ಚಿಸಿದ್ದನ್ನು ನಂದಿಸಿದರು. ಬೆಂಕಿ ಹೊತ್ತಿಕೊಂಡಿದ್ದ ಪರಿಣಾಮ ರೂಮಿನಿಂದ ಹೊರಗೆ ಬಂದು ಬರಲಾಗದೆ ಉಸಿರುಗಟ್ಟಿ ಸತ್ತಿರ್ಬೋದು ಎಂಬ ಟೆಕ್ಕಿ ಶರ್ಮಿಳಾ ಸಾವನ್ನಪ್ಪಿರ್ಬೋದೆಂಬ ಪೊಲೀಸರಿಗೆ ಮಾಹಿತಿ ಸಿಕ್ಕಿತ್ತು ಅಷ್ಟೇ. ಆದರೆ ಈ ಕುರಿತು ತನಿಖೆ ನಡೆಸಿದ್ದ ಪೊಲೀಸರಿಗೆ ಯಾರಾದರೂ ಮನೆಗೆ ಬಂದು ಹೋಗಿರ್ಬೋದಾ ಎಂಬ ಅನುಮಾನ ಶಂಕಿತ ಅನುಮಾನವಾಗಿತ್ತು. ಪೊಲೀಸರ ತನಿಖೆಯ ವೇಳೆ ಅನುಮಾನಾಸ್ಪದವಾಗಿದ್ದ ಕಂಡ ಯುವಕ ಕರ್ನಲ್ ನನ್ನು ವಶಕ್ಕೆ ಪಡೆದರು. ವಿಚಾರಿಸಿದಾಗ ಅವನನ್ನು ವಿಚಾರಿಸಿದಾಗ ಸತ್ಯ ಬಾಯ್ಬಿಟ್ಟಿದ್ದಾನೆ. ಈ ವೇಳೆ ಇದು ಆಕಸ್ಮಿಕ ಸಾವಲ್ಲ, ಇದು ಕೊಲೆ ಎನ್ನುವುದು ಗೊತ್ತಾಗಿದೆ.
ಟಿಕ್ಕಿ ಶರ್ಮಿಳಾನನ್ನು ಕೊಲೆ ಮಾಡಿದ್ದು ಕೇರಳ ಮೂಲದ ಹದಿನೆಂಟು ವರ್ಷದ ಕರ್ನಲ್ ಕುರೈ ಎಂಬ ಹುಡುಗ ಹಾಗೂ ಶರ್ಮಿಳಾ ಹಾಗೂ ಆರೋಪಿ ಅಕ್ಕಪಕ್ಕದ ನಿವಾಸಿಗಳು. ಅಲ್ಲಿ ಅಕ್ಕಪಕ್ಕದ ನಿವಾಸಿಗಳಾಗಿ ವಾಸವ ಮಾಡುತ್ತಿದ್ದರು. ಸಾಮಾನ್ಯವಾಗಿ ಶರ್ಮಿಳಾ ಆರೋಪಿಯನ್ನು ಕರ್ನಲ್ ಎಂದು ಕರೆದಾಗ ಸ್ಮೈಲ್ ಕೊಟ್ಟು ಮಾತನಾಡುತ್ತಿದ್ದಳು. ಸ್ಮೈಲ್ ಕೊಟ್ಟು ಮಾತನಾಡುತ್ತಿದ್ದಳು ಎಂಬ ಕಾರಣಕ್ಕೆ ಅವಳ ಅವಳನ್ನೇ ಇವನು ಶ ಪ್ರೀತಿಸಿದ್ದ. ಎಂಥ ದುರ್ದೈವ, ಸ್ಮೈಲನ್ನು ಕೊಟ್ಟು ಪ್ರೀ ಅವಳ ಜೊತೆ ಮಾತನಾಡಿದ್ದಕ್ಕೆ ಅವಳನ್ನೇ ಪ್ರೀತಿಸಿದ್ದ. ಆದರೆ ಪ್ರೀತಿಗೆ ಕಣ್ಣಿಲ್ಲವೋ ಅವನ ಹೃದಯಕ್ಕೆ ಕಣ್ಣಿಲ್ಲವೋ ಎಂಬ ನನಗೆ ತಿಳಿಯಲಾಗದ್ದು. ಇದನ್ನೇ ಪ್ರೀತಿ ಎಂದು ಎಂದುಕೊಂಡಿದ್ದ ಆರೋಪಿ ಆಕೆಯನ್ನು ನಿಜವಾಗಿಯೂ ಪ್ರೀತಿಸಲು ಆರಂಭಿಸಿದ. ಅವಳ ವಯಸ್ಸು ಇವನ ವಯಸ್ಸು ತಾಯಿ ಮಗನ ವಯಸ್ಸಿನಲ್ಲಿ ಡಿಫ್ರೆಂಟ್ ಇದೆ. ಈ ಘಟನೆ ನಡೆದ ರಾತ್ರಿ ಶರ್ಮಿಳಾ ಮನೆಗೆ ಏಕಾಏಕಿ ಹಿಂದಿನಿಂದ ಬಂದು ತಬ್ಬಿಕೊಂಡಿದ್ದ ಅವಳನ್ನು. ಆದರೆ ಆಕೆ ಗಾಬರಿಯಾಗಿ ಶರ್ಮಿಳಾ ಆತನನ್ನು ತಳ್ಳಿ ದೂರ ತಳ್ಳಿ ಬೈದಿದ್ದಳು. ಈ ಥರ ಮಾಡೋದು ಸರಿಯಲ್ಲ, ಯಾಕೆ ತಪ್ಪಿಕೊಂಡು ಎಂದು ಸಿಕ್ಕಾಪಟ್ಟೆ ಬೈದಿದ್ದಳು. ಆದ್ದರಿಂದ ಕೋಪಗೊಂಡಿದ್ದ ಆರೋಪಿ ಹಲ್ಲೆ ಮಾಡಿ ಅವಳನ್ನು ತಲೆದಿಂಬಿನಿಂದ ಉಸಿರುಗಟ್ಟಿಸಿದ, ಕೊಲೆ ಮಾಡಿದ್ದಾನೆ ಎಂಬ ಬೆಳಕಿಗೆ. ಗಾಬರಿಯಲ್ಲಿ ಅದೇ ತಲೆದಿಂಬಿಗೆ ಅವನು ಬೆಂಕಿ ಹಚ್ಚಿ ಅಲ್ಲಿಂದ ಎಸ್ಕೇಪ್ ಆಗಿ ಪರಾರಿಯಾಗಿದ್ದಾನೆಂಬ ತಿಳಿದು ಬಂದಿದೆ. ನೋಡಿ ಫ್ರೆಂಡ್ಸ್, ಹೇಗೆ ಇರ್ತೀರಾ ಬೆಂಗಳೂರಲ್ಲಿ, ಹೆಂಗೆ ಇರ್ತೀರಾ? ಆದರೆ ನೀವು ಎಲ್ಲೇ ಇರ್ತೀರಿ ಮಹಿಳೆಯರು ಸುರಕ್ಷಿತವಾಗಿ, ನೀವು ಯಾರನ್ನು ಬೆಂಗಳೂರಲ್ಲಿ ಹಚ್ಕೊಳ್ಳಾರ್ದೆ ನಿಮ್ಮ ಸೇಫ್ಟಿ ಪರ್ಸ್ನಾಲಿಟಿಯನ್ನು ನೀವು ಚೆನ್ನಾಗಿ ಬಿಲ್ಡ್ ಮಾಡಿಕೊಂಡು ಯಾರು ಏನು ಎಂಬ ವಿಚಾರದೆ ಯಾರ ಹತ್ರ ಸಲಿಗೆ ಕೊಡದೆ ಚೆನ್ನಾಗಿರಿ ಎಂಬ ಹೆಣ್ಣು ಮಕ್ಕಳಲ್ಲಿ ನಂದೊಂದು ಮನವಿ, ಕಿವಿ ಮಾತು. ಯಾಕಂದರೆ ಈ ದುನಿಯಾದಲ್ಲಿ ಬೆಂಗಳೂರಲ್ಲಿ ದಿನ ದಿನ ಒಂದು ಘಟನೆ, ಕೊಲೆ, ಮರ್ಡರ್ ನಡೀತಾ ಇದ್ದಾವು, ದಿನ ಕೊಲೆ ಮರ್ಡರ್ ಆಗ್ತಾ ಇದ್ದಾವು. ಇದಕ್ಕೆ ಕಾರಣ ಏನೆಂಬುದು ನಾವು ಹೆಂಗೆ ಡಿಪೆಂಡ್ ಅಪಾನ್ ಇರ್ತೀವಿ ಅದ್ರ ಮೇಲೆ. ಹಾಗಾಗಿ ನೀವು ನಿಮ್ಮ ಸುರಕ್ಷತೆ, ನಿಮ್ಮ.